Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ವಿಚಿತ್ರವಾಗಿ ಲೈಂಗಿಕ ಕ್ರಿಯೆಗೆ ಒತ್ತಾಯ ಮಾಡಿದಂಥ ಆರೋಪ. ಪೊಲೀಸರಿಗೆ ಪತಿ ವಿರುದ್ಧ ಪತ್ನಿ ದೂರನ್ನ ಕೊಟ್ಟಿದ್ದಾಳೆ. ಕೇಂದ್ರ ವಿಭಾಗದ ಮಹಿಳಾ ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಆರೋಪಿ ಮಂಜುನಾಥ್ ಅಂತ ಈಗ ಆತನ ಹೆಂಡತಿಯೇ ದೂರನ್ನ ಕೊಟ್ಟಿದ್ದಾರೆ. ಮಂಜುನಾಥ್ನನ್ನ ಮೂರನೇ ಮದುವೆ ಆಗಿದ್ರು ಈ ಮಹಿಳೆ. ಮೂರನೇ ಗಂಡ ಅವನು ಸಂತ್ರಸ್ತೆಗೆ. ಬಟ್ ಸಿಕ್ಕಾಪಟ್ಟೆ ಟಾರ್ಚರ್ ಇವನು, ಸೈಕೋ ಇವನು, ಕಾಮ ಪಿಶಾಚಿ ಹೆಂಡತಿ ಪಾಲಿಗೆ. ಕೇಂದ್ರ ವಿಭಾಗದ ಮಹಿಳಾ ಪೊಲೀಸ್ ಠಾಣೆಗೆ ದೂರು ಕೊಟ್ಟಿದ್ದಾರೆ. ಅವಾಚ್ಯವಾಗಿ ಬೈದು ಕಿರುಕುಳವನ್ನ ಕೊಡ್ತಾ ಇದ್ದಂತೆ. ಎಲೆಕ್ಟ್ರಾನಿಕ್ ಸಿಟಿಯ ಖಾಸಗಿ ಕಚೇರಿಯಲ್ಲಿ ದಂಪತಿ ಕೆಲಸ ಮಾಡ್ತಾರೆ, ಒಂದೇ ಕಂಪ್ನಿ ಕೆಲಸ ಮಾಡ್ತಿದ್ರು. ಎರಡನೇ ಗಂಡನ ಜೊತೆಯಲ್ಲಿದ್ದಾಗ ಪ್ರಪೋಸ್ ಮಾಡಿದಂತೆ ಇವನು ಮಂಜ. ಎರಡನೇ ಗಂಡನಿಗೆ ಡಿವೋರ್ಸ್ ನೀಡಿದ್ಲು ಸಂತ್ರಸ್ತೆ. ನೋಡಿ, ಡಿವೋರ್ಸ್ ಕೊಟ್ಟು ಇವನ ಜೊತೆ ಬಂದ್ಲು. ಇವನು ನೋಡಿದ್ರೆ ಬಟ್ಟೆ ಬಿಚ್ಕೊಂಡು ತೂರಾಡ್ಕೊಂಡು ಕುಣಿದಾಡ್ಕೊಂಡು ಬೆತ್ತಲೆ ಓಡಾಡ್ತಾನೆ ಅಂತವನು. ಮನೆ ಅಂಗಳ ತುಂಬ ಬೆತ್ತಲೆ, ಅಕ್ಕಪಕ್ಕದವ್ರಿಗೆ ಮುಜುಗರಾಗಿತ್ತಂತೆ. ಹಾಗಾಗಿನೇ ಈಗ ಸಂತ್ರಸ್ತೆಗೆ ನ್ಯಾಯ ಕೊಡಿಸುವಂತಹ ಕೆಲಸ ಪೊಲೀಸರು ಮಾಡಬೇಕಾಗಿದೆ. ಮತ್ತೆ ಬ್ಲೂ ಫಿಲ್ಮ್ಗಳನ್ನು ತೋರಿಸ್ತಾ ಇದ್ದಂತೆ. ಅಂದ್ರೆ ಅದೇ ರೀತಿಯಾಗಿ ಲೈಂಗಿಕ ಕ್ರಿಯೆ ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ಮಾಡ್ತಾ ಇದ್ದಂತೆ. ಅಂದ್ರೆ ಪ್ರಾಣಿಗಿಂತ ಬಹಳ ಕೀಳಾಗಿ ಆಕೆಯನ್ನ ನೋಡ್ತಾ ಇದ್ದಂತೆ. ಅಂದ್ರೆ ಬರೀ ಭೋಗದ ವಸ್ತು ಥರ ಯೂಸ್ ಮಾಡ್ಕೊಳ್ಳೋದು ಬಿಡೋದು ಹಿಂಗೆ, ಅವನ ಚಟ ತೀರೋರ್ಗು ಅಂತಾರಲ್ಲ ಹಂಗೆ. ಈ ಸೈಕೋ ಮಂಜುನಾಥನ ವಿರುದ್ಧ ಈಗ ಸ್ವತಃ ಹೆಂಡತಿ ಆರೋಪವನ್ನು ಮಾಡಿದ್ದಾರೆ. ಮಹಿಳಾ ಠಾಣೆಗೆ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ. ಅದೇನೇ ಆಗಲಿ, ಮೂರನೇ ಮದುವೆನೋ ಎರಡನೇ ಮದುವೆಯೋ, ಆದರೆ ಇಲ್ಲಿ ಆತನ ನಡವಳಿಕೆ ಇದೆ ಅಲ್ವಾ, ಆಕೆಗೆ ಇಷ್ಟ ಆಗ್ತಾ ಇಲ್ಲ. ಗಂಡ ಹೆಂಡತಿ ಹೆಂಗೆ ಸಂಸಾರ ಮಾಡಬೇಕು? ಬರೀ ಇವನೇನು ಮಾಡ್ತಾ ಇದ್ದಾನೆ, ರಾತ್ರಿ ಸುಖಕ್ಕೋಸ್ಕರ ನನ್ನ ಬಳಕೆ ಮಾಡ್ಕೊಳ್ಳೋಂಗೆ ಕಾಣಿಸ್ತಾ ಇದೆ. ಆಮೇಲೆ ಟಾರ್ಚರ್ ಆಗ್ತಿದೆ ಅವಳಿಗೆ. ಇವನು ಮೂರು ಬಿಟ್ಟು ಎಲ್ಲ ಬಟ್ಟೆ ಎಲ್ಲ ಕಳಚಿ ಓಡಾಡ್ತಾನಂತೆ ತಂದೆ ತಾಯಿ ಮುಂದೆ. ಅಂದರೆ ಇವರು ಹೆಂಡ್ತಿದ್ದಾಳಲ್ಲ ಅವ್ರ ಅತ್ತೆ ಮಾವ, ಅವನ ತಂದೆ ತಾಯಿ. ಅಕ್ಕಪಕ್ಕದವ್ರು ಕೂಡ ಕೆಲವೊಂದು ಸರಿ ನೋಡಿದಾರಂತೆ, ಉಗ್ದಿದಾರಂತೆ. ಇವನು ಸೈಕೋ ಕಾಟ ತಪ್ಪಿಸಿ ಅಂಥೇಳಿ ಮಂಜುನಾಥ್ನ ಹೆಂಡತಿ ಈಗ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ನೋಡಿ, ಈತ ಮದುವೆ ಆಗಿದ್ದು ಸೆಪ್ಟೆಂಬರ್ನಲ್ರಿ, ಈಗ 3-4 ತಿಂಗಳಾಯ್ತಷ್ಟೇ ಮದುವೆ ಆಗಿ. ಆಲ್ರೆಡಿ ಈ ಥರದ ಸೈಕೋ ಆಟವನ್ನು ಶುರು ಮಾಡಿಬಿಟ್ಟಿದ್ದಾನೆ. ಹಾಗಾಗಿ ಹೆಂಡತಿ ಬೇಸತ್ತು ಹೋಗಿದ್ದಾಳೆ.
ನಮ್ಮ ಮನೆ ಹತ್ರ ಜಗಳ ಮಾಡಿ ಬಂದು ದೊಡ್ಡದು ಮಾಡಿದ್ದಕ್ಕೆ ನಾವು ಹೇಳಿದ್ವಿ, ಸೆಕ್ಷುಯಲ್ ಹರಾಸ್ಮೆಂಟ್ ತುಂಬಾ ಅಸಹ್ಯವಾಗಿ ಮಾಡಿದಾನೆ, ಎಂತಿ ಅಂತಾನೂ ಕೂಡಿ ನೋಡಿಲ್ಲ, ಅಸಹ್ಯವಾಗಿ ಒಂದು ವಿಡಿಯೋಸ್ಗಳೆಲ್ಲ ನೋಡ್ಬಿಟ್ಟು ಅದ್ರ ಮೇಲೆ ನನ್ನ ಮೇಲೆ ಪ್ರಭಾವ ಮಾಡ್ತಿದ್ದೆ, ನೀನು ಅದೇ ತರಾನೇ ಮಾಡ್ಬೇಕು, ನಂಗೆ ಹಂಗೆ ಇರಬೇಕು, ನಾನು ಆ ಥರ ಮಾಡ್ಲಿಲ್ಲ ಅಂದ್ರೆ ನೀನು ಯಾವ ಥರ ಲೆವೆಲ್ ಬೇಕಿದ್ರೆ ಹೋಗ್ತೀನಿ ಅಂತ ಹೇಳಿ ದೊಡ್ಡದು ಮಾಡ್ತಾ. ನಾನು ಹೋಗಿ FIR ಅದನ್ನೇ ಮೆನ್ಷನ್ ಮಾಡಿದ್ದೀನಿ, ನೋಡಿ ಸರ್ ಅವ್ನು ಸೆಕ್ಷುಯಲ್ ಹರಾಸ್ಮೆಂಟ್ ಮಾಡ್ತಾವನೆ, ಮನೆ ಮುಂದೆ ಬಂದು ತುಂಬಾ ದೊಡ್ಡ ಜಗಳ ಮಾಡ್ತಾವನೆ. ಕೇಸ್ ಹಾಕಿರೋದಕ್ಕೆ ಕೇಸ್ ನೀವು ವಾಪಸ್ ತಗೊಂಡ್ರೆ ನಿಂಗೆ ನೀವು ತಗೋಬೇಕು, 5 ಲಕ್ಷ ನೀನ್ ಕೊಡ್ತೀವಿ ಅಂತ ಹೇಳಿದಾನೆ. ಬಟ್ ಅದೇ ನಾವ್ ಯಾವತ್ತು ಅಂತ ಏನು ಹೇಸಿಗೆ ಕೆಲ್ಸಕ್ಕೆ ನಾವು ಕೈ ಹಾಕು ಇಲ್ಲ. ಯಾಕಂದ್ರೆ ನಾನು ದುಡಿತಿದ್ದೀನಿ, ನಾನು ಇವತ್ತು ಹಂಗೆ ಇದ್ದೀನಿ. ಅವನು ಮನಿ ಟ್ರ್ಯಾಪ್ ಅಂತ ಹೇಳಿದಾನೆ. ಮನಿ ಟ್ರ್ಯಾಪ್ ಯಾರು ಮಾಡೋದು ಅಂದ್ರೆ ದುಡಿಲಿಲ್ದವ್ರು ಇರ್ತಾರಲ್ಲ ಅಂತವ್ರಿಗೆ ಯೂಸ್ ಮಾಡ್ಬೇಕು. ಬಟ್ ಅವ್ನು ನನ್ನ ಹತ್ರ ಹೇಳ್ಬಾರ್ದು ರೀತಿ ಮಾತು. ಯಾಕಂದ್ರೆ ಜಾಬ್ ಕೊಡ್ಸಿರೋದೇ ನಾನೇ, ಮ್ಯಾನೇಜರ್ ಪೋಸ್ಟಿಗೆ ಮಾಡ್ಸಿರೋದು ನಾನೇ. ಅದ್ ಹೆಂಗ್ ನನಗೆ ಮನಿ ಟ್ರ್ಯಾಪ್ ಮಾಡ್ತಾಳೆ, ದುಡ್ಡು ಕಿತ್ಕೊಂತಾಳೆ ಅಂತ ಹೇಳಿದಾನೆ. ಇದನ್ನ ನಾನು ಇಲ್ಲಿ ಬಿಡಲ್ಲ ಸರ್, ನಾನು ಇದನ್ನ ದೊಡ್ಡದ್ ಮಾಡೇ ಮಾಡ್ತೀನಿ. ಯಾಕೆ ಅಂತಂದ್ರೆ ಅವನು ಹೇಸಿಗೆ ಕೆಲಸ ಮಾಡ್ಬಿಟ್ಟಿದ್ದಾನೆ. ನನ್ನ ಫೋಟೋಸ್ಗಳೆಲ್ಲ ಅಪ್ಲೋಡ್ ಮಾಡಿ, ಅವನ ಜೊತೆ ಇರೋ ಫೋಟೋಸ್ನು ಅಪ್ಲೋಡ್ ಮಾಡಿ ನಮ್ಮ ಅಪ್ಪ ಅಮ್ಮಂದೆಲ್ಲ ತೆಗೆದಿನಿ ಸರ್. ಅವನ 3 ತಿಂಗಳು ನಮ್ಮ ಮನೆಗೆ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದೀವಿ. ಅವನಿಗೆ ನಿಯತ್ತಿಲ್ದಂಗೆ ನಮ್ಮ ಅಪ್ಪ ಅಮ್ಮಂದು ನಮ್ದೆಲ್ಲ ಫೋಟೋಸ್ ಎಲ್ಲ ದೊಡ್ಡದ್ ಮಾಡಿದಾನೆ. FIR copy ಎಲ್ಲ ಮೆನ್ಷನ್ ಮಾಡಿದೀನಿ ಪ್ರತಿಯೊಂದು. ನಾವು ಸೈಬರ್ ಅಲ್ಲಿ ಹಾಕಿದೀವಿ. ಈ ತರ ವಿಡಿಯೋಸ್ಗಳೆಲ್ಲ ಮಾಡ್ಬಿಟ್ಟು ನಂದು ಎಡಿಟಿಂಗ್ಸ್ ಎಲ್ಲ ಹಾಕ್ಸಿ ಮಾಡ್ಸಿದ್ದಾನೆ ಫೋಟೋಸ್ಗಳೆಲ್ಲ ಅಂತ. ಇವನ ನಾನು ನಿಜವಾಗ್ಲೂ ಹೇಳ್ತೀನಿ, ಬಿಡಲ್ಲ ಸರ್. ಯಾಕಂದ್ರೆ ಒಬ್ಬ ಗಂಡನಾಗಿ ನಾವು ಒಂದು ಹುಡುಗಿನ ಸೆಕ್ಷುವಲ್ ಹರಾಸ್ಮೆಂಟ್ ಮಾಡ್ತಾನೆ ಸ್ವಂತ ಹೆಂಡ್ತಿನ ಅಂದ್ರೆ ಯಾರ್ ತಾನೇ ಇಷ್ಟಪಡ್ತಾರೆ ಸರ್? ಪೀರಿಯಡ್ಸ್ ಅಲ್ಲೂ ಮಲ್ಕೋಬೇಕು, ಅವ್ನಿಗೆ ಸೆಕ್ಷುವಲ್ ಇದ್ ಮಾಡ್ಬೇಕು ಅಂತಾನೆ ಯಾರು ಲೈಕ್ ಮಾಡಲ್ಲ, ತಂದೆ ತಾಯಿನೂ ಲೈಕ್ ಮಾಡಲ್ಲ. ಆದ್ರೆ ತಂದೆ ತಾಯಿಗಳು ಅವ್ರುಗಳು ಹೇಳ್ತಾರೆ, ನಾಚಿಕೆ ಆಗ್ಬೇಕು ತಂದೆ ತಾಯಿಗಳಿಗೆ. ಏನು ಅಂತಾನೆ ಮಲ್ಕೋಬೇಕು ನಿಮ್ ಪೀರಿಯಡ್ಸ್ ಅಲ್ಲೂ ನೀನ್ ಅವ್ನಿಗೆ ಇದ್ ಮಾಡ್ಲೇಬೇಕು, ನೀನ್ ಮೂರನೇ ಮದ್ವೆ ಆಗಿರೋಳು, ನೀನ್ ಮೂರನೇ ಮದ್ವೆ ಆಗಿರೋಳು ಸತ ಯಾವಾಗ್ಲೂ ಹೇಳ್ತೀನಿ. ನಾನು ಯಾವತ್ತೂ ಕಾಲ್ ಬೇಡಿ ಇಟ್ಕೊಂಡಿಲ್ಲ ಅವ್ನ, ನಾನ್ ಬಂದ್ ಮದ್ವೆ ಮಾಡ್ಕೊಡ್ರಿ ಅಂತ ಅವ್ರಾಗೋರೇ ಮಾಡ್ಕೊಂಡಿರೋದು ಸರ್ ಇದು.
ಮೇಡಮ್, ಮೂರನೇ ಮದ್ವೆ ಅಂತ ಗೊತ್ತಿರ್ಲಿಲ್ವಾ ಮುಂಚೆ ಅವ್ರಿಗೆ?
ಎಲ್ಲ ಗೊತ್ತಿತ್ತು ಸರ್ ಅವ್ನಿಗೆ ಪ್ರತಿಯೊಂದು. ಫಸ್ಟ್ನೇ ಮದ್ವೆಯಿಂದನೂ ಸೆಕೆಂಡ್ನೇ ಮದ್ವೆ ಡೈವರ್ಸ್ ಆಗೋದಕ್ಕೂ ಅವನಿಗೆ ಕಾರಣ. ಇವತ್ತಿಗೂ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಇದೆ ಸರ್. FIR ಏನಾಗಿದೆ ಅಂತಂದ್ರೆ ನಮ್ಮ ಮನೆ ಹತ್ರ ಜಗಳ ಮಾಡಿ ಬಂದು ದೊಡ್ಡದ್ ಮಾಡಿದಕ್ಕೆ ನಾವು ಹೇಳಿದ್ವಿ ಸೆಕ್ಷುವಲ್ ಹರಾಸ್ಮೆಂಟ್ ತುಂಬಾ ಅಸಹ್ಯವಾಗಿ ಮಾಡಿದಾನೆ, ಎಂತಿ ಅಂತಾನೂ ಕೂಡಿ ನೋಡಿಲ್ಲ. ಅಸಹ್ಯವಾಗಿ ಒಂದು ವಿಡಿಯೋಸ್ಗಳೆಲ್ಲ ನೋಡ್ಬಿಟ್ಟು ಅದ್ರ ಮೇಲೆ ನನ್ನ ಮೇಲೆ ಪ್ರಭಾವ ಮಾಡ್ತಿದ್ದೆ. ನೀನ್ ಅದೇ ತರಾನೇ ಮಾಡ್ಬೇಕು, ನಂಗೆ ಹಂಗೆ ಇರ್ಬೇಕು, ನಾನು ಆ ತರ ಮಾಡ್ಲಿಲ್ಲ ಅಂದ್ರೆ ನೀನ್ ಯಾವ ತರ ಲೆವೆಲ್ ಬೇಕಿದ್ರೆ ಹೋಗ್ತೀನಿ ಅಂತ ಹೇಳಿ ದೊಡ್ಡದ್ ಮಾಡ್ತಾ. ನಾನು ಹೋಗಿ FIR ಅದನ್ನೇ ಮೆನ್ಷನ್ ಮಾಡಿದೀನಿ, ನೋಡಿ ಸರ್ ಅವ್ನು ಸೆಕ್ಷುವಲ್ ಹರಾಸ್ಮೆಂಟ್ ಮಾಡ್ತಾವನೆ ಮನೆ ಮುಂದೆ.